ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ದಿವ್ಯ ರಕ್ಷೆ, ಸಾವಿನೊಡನೆ ಸಂದರ್ಶನ. ಈ ಕಥಾನಕದ ಮೊದಲ ಭಾಗ ಘಟಿಸಿದ್ದು ನಾನು 7 ವರ್ಷದವನಿದ್ದಾಗ. ಅದು ಮುಗಿದದ್ದು ನನ್ನ 28ನೇ ವಯಸ್ಸಿನಲ್ಲಿ. ನನ್ನ 7ನೆಯ ವಯಸ್ಸಿನಲ್ಲಿ ಸಂಬಂಧಿಯೊಬ್ಬರು ನನ್ನ ಭವಿಷ್ಯವನ್ನು ತಿಳಿಯುವ ಸಲುವಾಗಿ ಬನಾರಸ್ಸಿನ ಹಲವಾರು ಮಂದಿ ಪಂಡಿತರು ಮತ್ತು ಜ್ಯೋತಿಷಿಗಳನ್ನು ಆಹ್ವಾನಿಸಿದರು. ನಾನು ಹೊರಬಾಗಿಲ ಬಳಿಯಲ್ಲಿ ಅವರು ಏನು ಹೇಳುತ್ತಾರೆಂಬುದನ್ನು ಕದ್ದು ಕೇಳುತ್ತಾ ನಿಂತಿದ್ದೆ. ಅವರು ಈ ಬಾಲಕ 28ನೇ ವಯಸ್ಸಿನಲ್ಲಿ ಸಾಯುತ್ತಾನೆ ಎಂದು ಹೇಳಿದರು. ನಿಖರವಾದ ದಿನಾಂಕವನ್ನು ಸಹ ಅವರು ಹೇಳಿದರು. ವಿಚಲಿತನಾದ ನಾನು ಬಿಕ್ಕಳಿಸಿ ಅಳತೊಡಗಿದೆ. ಇಷ್ಟು ಕಡಿಮೆ ಜೀವಿತಾವಧಿ ನನ್ನದು. ನಾನು ಏನನ್ನೂ ಸಾಧಿಸದೆ ಸಾಯುತ್ತೇನೆ. ನನ್ನ ಜೀವಿತೋದ್ದೇಶದ ಪೂರೈಕೆಯನ್ನು ಸಾಧ್ಯವಾಗಿಸುವುದಾದರೂ ಹೇಗೆ? ಆಗ ನನ್ನಲ್ಲಿ ಮೂಡಿದ ಆಲೋಚನೆಯಿದು. ನನ್ನ ಗುರುಗಳು ಬಂದು ಯಾಕೆ ಅಳ್ತಿದ್ದೀಯಾ ಎಂದು ವಿಚಾರಿಸಿದರು. ನಾನು ಸಾಯ್ತೀನಂತೆ. ನಿನಗೆ ಹಾಗೆ ಹೇಳಿದವರು ಯಾರು? ಇವರೆಲ್ಲರೂ ಇಲ್ಲಿ ಸೇರಿದ್ದ ಜ್ಯೋತಿಷಿಗಳ ಕಡೆ ಬೆರಳು ಮಾಡಿ ಹೇಳಿದೆ. ಅವರು ನನ್ನ ಕೈ ಹಿಡಿದುಕೊಂಡು ಬಾ ಎಂದರು. ನನ್ನನ್ನು ಕೊಠಡಿಯೊಳಗಡೆಗೆ ಕರೆದುಕೊಂಡು ಹೋದವರು ಜ್ಯೋತಿಷಿಗಳೊಡನೆ ವಾದ ಮಾಡಿದರು. ಈ ಮಗು 28ನೇ ವಯಸ್ಸಿಗೆ ನಿಜವಾಗಿಯೂ ಸಾಯುತ್ತೆ ಎಂಬುದು ನಿನ್ನ ಅಭಿಪ್ರಾಯವೇನು ಎಂದು ಕೇಳಿದರು. ಹೌದು ಎಂಬುದು ಒಮ್ಮತದ ಅಭಿಪ್ರಾಯವಾಗಿತ್ತು. ನಿಶ್ಚಿತವಾಗಿ ಹೇಳ್ತಿದ್ದೀರಾ? ಹೌದು. ಆ ಸಮಯಕ್ಕೆ ಅವನು ಸಾಯುವುದು ಮಾತ್ರವಲ್ಲ, ಅದನ್ನು ತಪ್ಪಿಸುವ ಸಾಮರ್ಥ್ಯ ಯಾರಿಗೂ ಇಲ್ಲ. ಗುರುಗಳು ನನ್ನ ಕಡೆ ತಿರುಗಿ, ಈ ಜ್ಯೋತಿಷಿಗಳೆಲ್ಲ ನಿನಗಿಂತ ಮೊದಲೇ ಸಾಯ್ತಾರೆ ಹಾಗೂ ಆಯುರ್ಮಾನದ ವರ್ಷಗಳನ್ನು ನಿನಗೆ ಕೊಡೋದರಿಂದಾಗಿ ನೀನು ದೀರ್ಘಾಯುಷಿಯಾಗ್ತೀಯಾ ಅನ್ನೋ ಸಂಗತಿ ನಿನಗೆ ಗೊತ್ತೇನು ಎಂದು ಕೇಳಿದರು. ಅದು ಹೇಗೆ ಸಾಧ್ಯವಾಗುತ್ತೆ? ಜ್ಯೋತಿಷಿಗಳು ಪ್ರಶ್ನಿಸಿದರು. ನೀವು ಹೇಳಿದ ಭವಿಷ್ಯವಾಣಿ ಸುಳ್ಳು. ಜ್ಯೋತಿಷ್ಯಕ್ಕಿಂತಲೂ ಮಿಗಿಲಾದ ಇನ್ನೇನೋ ಒಂದು ಇದೆ ಎಂದು ಉತ್ತರಿಸಿದ ಗುರುಗಳು ನಂತರ ಗಾಬರಿಯಾಗಬೇಡ, ಆದರೆ ನೀನು ಆ ದೈವನಿಶ್ಚಿತವಾದ ದಿನದಂದು ಮರಣವನ್ನು ಮುಖಾಮುಖಿಯಾಗಿ ಅನುಭವಿಸಬೇಕು ಎಂದು ಸೂಚಿಸಿದರು. ಮಧ್ಯಂತರದ ವರ್ಷಗಳಲ್ಲಿ ಭವಿಷ್ಯವಾಣಿಯನ್ನು ಮರೆತೇ ಬಿಟ್ಟಿದ್ದೆ. ನನ್ನ 28ನೇ ವರ್ಷದಲ್ಲಿ 11,000 ಅಡಿ ಎತ್ತರದಲ್ಲಿರುವ ಹಾಗೂ ಹೃಷಿಕೇಶದಿಂದ 60 ಮೈಲಿ ದೂರವಿರುವ ಒಂದು ಪರ್ವತ ಶಿಖರಕ್ಕೆ ಹೋಗಿ ಅಲ್ಲಿ 9 ದಿನಗಳ ಕಾಲ ದುರ್ಗಾ ಪೂಜೆಯ ಆಚರಣೆ ಮಾಡುವಂತೆ ಗುರುಗಳಿಂದ ಆಜ್ಞಾಪಿತನಾದೆ. ಮರದ ಹಾವುಗೆಗಳನ್ನು ಮೆಟ್ಟಿ ಕೌಪೀನಧಾರಿಯಾಗಿ ಒಂದು ಶಾಲು ಹಾಗೂ ನೀರಿನ ಪಾತ್ರೆ ಇವಿಷ್ಟನ್ನು ಮಾತ್ರ ಹೊಂದಿದ್ದ ನಾನು ಹೊರಟೆ. ಪರ್ವತ ಪ್ರದೇಶದಲ್ಲಿ ಆರಾಮವಾಗಿ ಭಜನೆ ಮಾಡುತ್ತಾ ದೇವಿ ಸ್ತೋತ್ರ ಹಾಡುತ್ತಾ ಹೋಗುವುದು ನನ್ನ ರೂಢಿ. ಪರ್ವತ ಪ್ರದೇಶವೇ ನನ್ನ ಮನೆ. ಒಂದು ಸಲ 20,000 ಅಡಿ ಎತ್ತರಕ್ಕೆ ಹತ್ತಿ ಹೋಗಿದ್ದುದರಿಂದ ಯಾವುದೇ ವಿಶೇಷ ಸಾಧನವಿಲ್ಲದೆ ಯಾವುದೇ ಪರ್ವತವನ್ನು ಏರಿ ಹೋಗಬಲ್ಲೆನೆಂಬ ಆತ್ಮವಿಶ್ವಾಸ ನನ್ನಲ್ಲಿ ಮೂಡಿತ್ತು. ಒಂದು ದಿನ ಏಕಾಕಿಯಾಗಿ ಒಂದು ಆಳವಾದ ಪ್ರಪಾತದ ದಡದಲ್ಲಿ ಆ ಏಕಾಂತದಲ್ಲಿ ಭಗವಂತನೇ ತುಂಬಿಕೊಂಡಿರುವ ಭಾವನೆಯಿಂದ ಹಾಡಿ ಹೊಗಳುತ್ತಾ ನಡೆದು ಹೋಗುತ್ತಿದ್ದ. ಪರ್ವತದ ತುದಿಯಲ್ಲಿರುವ ಚಿಕ್ಕ ದೇವಸ್ಥಾನದಲ್ಲಿನ ದಿವ್ಯ ಮಾತೆಯನ್ನು ಆರಾಧಿಸುವ ಸಲುವಾಗಿ ಅಲ್ಲಿಗೆ ಸಾಗುತ್ತಿದ್ದೆ. ಸುತ್ತಲೂ ಪೈನ್ ಮರಗಳಿದ್ದವು. ಇದ್ದಕ್ಕಿದ್ದ ಹಾಗೆ ಪೈನ್ ಮುಳ್ಳುಗಳ ಮೇಲೆ ಜಾರಿ ಬಿದ್ದ ನಾನು ಪರ್ವತದ ಇಳಿಜಾರಿನಲ್ಲಿ ಉರುಳತೊಡಗಿದೆ. ನನ್ನ ಜೀವನ ಇಲ್ಲಿಗೆ ಮುಗಿದು ಹೋಯಿತೆಂದು ಭಾವಿಸಿದೆ. ಸುಮಾರು 500 ಅಡಿಗಳಷ್ಟು ಇಳಿಜಾರಿನಲ್ಲಿ ಉರುಳಿ ಹೋದ ನಂತರ ಒಂದು ಚಿಕ್ಕ ಮುಳ್ಳಿನ ಪೊದೆಯಿಂದ ತಡೆಹಿಡಿಯಲ್ಪಟ್ಟೆ. ಒಂದು ಮೊನಚಾದ ಕೊಂಬೆ ಹೊಟ್ಟೆಯೊಳಗೆ ಚುಚ್ಚಿಕೊಂಡು ಬೀಳುವುದರಿಂದ ನಾನು ತಡೆಹಿಡಿಯಲ್ಪಟ್ಟಿದ್ದೆ. ಅಂತರಾಟದಲ್ಲಿ ನಾನಿದ್ದೇನೆ. ಕೆಳಗೆ ಪ್ರಪಾತದಂಥ ಕಂದರ ಇದೆ. ಪೊದೆ ನನ್ನ ಭಾರದಿಂದ ತೂಗಾಡುತ್ತಿದೆ. ಪರ್ವತಗಳು ಸಲೀಸಾಗಿ ಕಣ್ಣಿಗೆ ಬೀಳುತ್ತಿವೆ. ದೂರದ ಪ್ರಪಾತದಲ್ಲಿ ಗಂಗೆ ಕಾಣುತ್ತಿದೆ. ಕಣ್ಣುಗಳನ್ನು ಮುಚ್ಚಿಕೊಂಡೆ. ಮತ್ತೆ ಕಣ್ಣು ತೆರೆದಾಗ ಕೊಂಬೆ ಚುಚ್ಚಿಕೊಂಡಿದ್ದ ಹೊಟ್ಟೆಯ ಭಾಗದಿಂದ ರಕ್ತ ಹರಿಯುತ್ತಿದೆ. ಆದರೆ ನಿಶ್ಚಿತವಾಗಿ ಸಂಭವಿಸಲಿರುವ ಸಾವಿಗೆ ಹೋಲಿಸಿದರೆ ಅದು ಏನೇನೂ ಅಲ್ಲ. ಸಾವಿನ ನಿರೀಕ್ಷೆಯ ತೀವ್ರ ಕಾತರದಿಂದಾಗಿ ನೋವಿನ ಕಡೆ ಗಮನ ಹರಿಸಲಿಲ್ಲ. ನನಗೆ ಗೊತ್ತಿದ್ದ ಎಲ್ಲ ಮಂತ್ರಗಳನ್ನು ಮತ್ತೆ ಮತ್ತೆ ಹೇಳಿಕೊಂಡೆ. ಕ್ರೈಸ್ತ ಹಾಗೂ ಬೌದ್ಧ ಮಂತ್ರಗಳನ್ನು ಸಹ ಪುನರಾವರ್ತಿಸಿದೆ. ಎಲ್ಲ ಗುರುಕುಲಗಳಿಗೂ ಹೋಗಿ ಎಲ್ಲ ಪಂಥಗಳ ಮಂತ್ರಗಳನ್ನೂ ಕಲಿತಿದ್ದೆ. ಆದರೆ ಯಾವ ಮಂತ್ರದಿಂದಲೂ ಪ್ರಯೋಜನ ಆಗಲಿಲ್ಲ. ಅನೇಕ ದೇವತೆಗಳನ್ನು ನೆನೆದೆ. ಓ ಇಂತಿಂಥ ತೇಜೋಮೂರ್ತಿಯೇ, ದಯವಿಟ್ಟು ಕಾಪಾಡು ಎಂದು ಮೊರೆಯಿಟ್ಟೆ. ಯಾವ ನೆರವೂ ಸಿಗಲಿಲ್ಲ. ನಾನು ಒರೆಗೆ ಹಚ್ಚದೆ ಉಳಿದಿದ್ದ ಸಂಗತಿಯೆಂದರೆ ನನ್ನ ಧೈರ್ಯ. ನನ್ನ ಎದೆಗಾರಿಕೆಯನ್ನು ಪರೀಕ್ಷೆ ಮಾಡತೊಡಗಿದಾಗ ಕೂಡಲೇ ನೆನಪಾಯಿತು, ನನ್ನ ಆತ್ಮಕ್ಕೆ ಸಾವಿಲ್ಲವಾದ ಕಾರಣ ನಾನು ಸಾಯುವುದಿಲ್ಲ. ಅಲ್ಲದೆ ಈ ದೇಹದ ಅವಸಾನ ಅನಿವಾರ್ಯ ಹಾಗೂ ಅಮುಖ್ಯವಾದ ಸಂಗತಿ. ನಾನು ಅನಂತ, ಯಾಕಾದರೂ ಹೆದರಬೇಕು? ನನ್ನನ್ನು ನನ್ನ ದೇಹದೊಂದಿಗೆ ಸಮೀಕರಿಸಿಕೊಳ್ಳುತ್ತಿದ್ದೇನಲ್ಲ.
ನಾನೆಂಥ ಮೂರ್ಖ ಬಡಪಾಯಿಯಾಗಿದ್ದೇನೆ. ಈ ಪೊದೆಯ ಮೇಲೆ ಸುಮಾರು 20 ನಿಮಿಷಗಳ ಕಾಲ ಹಾಗೆಯೇ ಉಳಿದಿದ್ದೆ. ನಂತರ ನನ್ನ ಗುರುಗಳು ಹೇಳಿದ್ದ ಏನನ್ನೋ ನೆನಪು ಮಾಡಿಕೊಂಡೆ. ಅವರು ಹೇಳಿದ್ದರು, ಈ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಡ, ಆದರೆ ನಿನಗೆ ನಿಜವಾಗಿಯೂ ನನ್ನ ಅಗತ್ಯವಿದ್ದಾಗಲೆಲ್ಲ ನನ್ನನ್ನು ನೆನಪು ಮಾಡಿಕೊ. ಒಂದಲ್ಲ ಒಂದು ರೀತಿಯಲ್ಲಿ ನಾನು ಅಲ್ಲಿರುತ್ತೇನೆ. ನಾನು ಆಲೋಚಿಸಿದೆ, ನನ್ನ ಧೈರ್ಯವನ್ನು ಪರೀಕ್ಷೆ ಮಾಡಿಕೊಂಡಿದ್ದೇನೆ. ಈಗ ನನ್ನ ಗುರುಗಳನ್ನು ಸಹ ಪರೀಕ್ಷೆ ಮಾಡುವುದು ಸರಿ. ಸಾಧಕನಿಗೆ ಈ ಪ್ರವೃತ್ತಿ ಸಹಜವಾದುದು. ಸದಾಕಾಲ ಆತ ತನ್ನ ಗುರುವನ್ನು ಪರೀಕ್ಷಿಸ ಬಯಸುತ್ತಾನೆ. ತನ್ನ ಗುರುವಿನ ನ್ಯೂನ್ಯತೆಗಳ ಮೇಲೆ ಗಮನ ಇಡುವ ಮೂಲಕ ಆತ ತನ್ನದೇ ದೌರ್ಬಲ್ಯಗಳನ್ನು ಕಂಡು ಎದುರಿಸುವುದನ್ನು ತಪ್ಪಿಸಿಕೊಳ್ಳುವ ಹುನ್ನಾರ ಮಾಡುತ್ತಾನೆ. ಅತಿಯಾದ ರಕ್ತಸ್ರಾವದಿಂದಾಗಿ ತಲೆ ಸುತ್ತಿ ಬರತೊಡಗಿತು. ಎಲ್ಲವೂ ಮಬ್ಬಾಗತೊಡಗಿತು. ನಾನು ಪ್ರಜ್ಞೆ ಕಳೆದುಕೊಳ್ಳತೊಡಗಿದೆ. ಆಗ ನನ್ನ ಸಮೀಪ ಹಾದಿಯ ಮೇಲೆ ಕೆಲವು ಹೆಂಗಸರ ಧ್ವನಿ ಕೇಳಿಸಿತು. ಅವರು ದನಗಳಿಗೆ ಹುಲ್ಲು ಮತ್ತು ಕೆಲವು ಬೇರುಗಳನ್ನು ಸಂಗ್ರಹ ಮಾಡಿಕೊಂಡು ಹೋಗಲು ಬಂದಿದ್ದರು. ಅವರಲ್ಲಿ ಒಬ್ಬಾಕೆ ಕೆಳಗೆ ನೋಡಿ ನನ್ನನ್ನು ಕಂಡಳು. ಅಲ್ಲಿ ನೋಡೆ ಹೆಣ ಎಂದು ಕಿರುಚಿದಳು. ನಾನು ಸತ್ತಿದ್ದೇನೆಂದು ಅವರು ಭಾವಿಸಿದರೆ ಹೀಗೆ ಬಿಟ್ಟು ಹೋಗಿ ಬಿಡುತ್ತಾರೆ. ನಾನು ಆಲೋಚಿಸಿದೆ, ನಾನು ಅವರೊಡನೆ ಸಂಪರ್ಕ ಬೆಳೆಸುವುದಾದರೂ ಹೇಗೆ? ತಲೆ ಕೆಳಗೆ ಕಾಲು ಮೇಲಾಗಿ ನೇತಾಡುತ್ತಿದ್ದೇನೆ. ಅವರು ಅನೇಕ ನೂರು ಅಡಿಗಳ ದೂರ ಇದ್ದಾರೆ. ನನಗೆ ಮಾತಾಡಲೂ ಆಗುತ್ತಿಲ್ಲ. ಹಾಗಾಗಿ ಕಾಲುಗಳನ್ನು ಅಲುಗಾಡಿಸತೊಡಗಿದೆ. ಅವರು ಮಾತಾಡಿಕೊಂಡರು, ಇಲ್ಲ ಇಲ್ಲ, ಅವನು ಸತ್ತಿಲ್ಲ. ಅವನ ಕಾಲುಗಳು ಇನ್ನೂ ಅಲುಗಾಡುತ್ತಿವೆ. ಆತ ಇನ್ನೂ ಬದುಕಿರಲೇಬೇಕು. ಅವರು ಧೀರ ಮಹಿಳೆಯರು. ಕೆಳಗಿಳಿದು ಬಂದು ನನ್ನ ಸೊಂಟಕ್ಕೆ ಒಂದು ಹಗ್ಗವನ್ನು ಬಿಗಿದು ನನ್ನನ್ನು ಮೇಲೆತ್ತಿದರು. ಮರದ ಕಾಂಡ ಇನ್ನೂ ನನ್ನ ಹೊಟ್ಟೆಗೆ ಚುಚ್ಚಿಕೊಂಡೇ ಇತ್ತು. ನಾನು ನಿಜವಾಗಿಯೂ ಧೈರ್ಯವಾಗಿರಬೇಕಾದ ಸಮಯ ಇದು ಎಂದುಕೊಂಡೆ. ನನ್ನ ಹೊಟ್ಟೆಯನ್ನು ಒಳಕ್ಕೆಳೆದುಕೊಂಡು ಕಾಂಡವನ್ನು ಹೊರಕ್ಕೆ ಎಳೆದೆ. ಅವರು ನನ್ನನ್ನು ಮೇಲಕ್ಕೆ ಎಳೆದು ಒಂದು ಬೆಟ್ಟದ ದಾರಿಗೆ ಕರೆತಂದರು. ನನ್ನಿಂದ ನಡೆಯೋಕೆ ಸಾಧ್ಯವಾಗುತ್ತಾ ಎಂದು ಅವರು ಕೇಳಿದರು. ನಾನು ಆಗುತ್ತೆ ಎಂದು ಹೇಳಿದೆ. ಮೊದಲು ನನ್ನ ಸ್ಥಿತಿಯ ತೀವ್ರತೆಯ ಅರಿವಿರಲಿಲ್ಲ ನನಗೆ. ಕಾಂಡದಿಂದುಂಟಾಗಿದ್ದ ಗಾಯ ಬಹಳ ಆಳವಾಗಿ ಮೂಡಿತ್ತು. ನಾನು ಸ್ವಾಮಿಯಾದ್ದರಿಂದ ಅವರ ಸಹಾಯವಿಲ್ಲದೆ ನನ್ನ ಯೋಗಕ್ಷೇಮವನ್ನು ನೋಡಿಕೊಳ್ಳಬಲ್ಲೆನೆಂದು ಅವರು ಭಾವಿಸಿದರು. ನಾನು ಒಂದು ಹಳ್ಳಿಯನ್ನು ತಲುಪುವ ತನಕ ಮಾರ್ಗದರ್ಶನ ನೀಡಿದ ಅವರು ಆಮೇಲೆ ತಮ್ಮ ದಾರಿ ಹಿಡಿದು ಅವರ ಪಾಡಿಗೆ ಹೊರಟು ಬಿಟ್ಟರು. ನಾನು ನಡೆಯಲು ಪ್ರಯತ್ನ ಮಾಡಿದೆ. ಆದರೆ ಕೆಲವು ನಿಮಿಷಗಳ ನಂತರ ಪ್ರಜ್ಞಾಹೀನನಾಗಿ ಬಿದ್ದುಬಿಟ್ಟೆ. ನನ್ನ ಗುರುಗಳನ್ನು ಧ್ಯಾನ ಮಾಡಿ ಅವರಿಗೆ ಹೇಳಿದೆ, ನನ್ನ ಕತೆ ಮುಗಿಯಿತು. ನೀವು ನನ್ನನ್ನು ಸಾಕಿ ಸಲಹಿ ನನ್ನ ಸಲುವಾಗಿ ಏನೆಲ್ಲವನ್ನೂ ಮಾಡಿದಿರಿ. ಈಗ ನಾನು ಸಾಕ್ಷಾತ್ಕಾರ ಪಡೆಯದೆ ಸಾಯುತ್ತಿದ್ದೇನೆ. ತಕ್ಷಣವೇ ನನ್ನ ಗುರುಗಳು ಕಾಣಿಸಿಕೊಂಡರು. ನನ್ನ ಮನಸ್ಸು ನನ್ನಲ್ಲಿ ಈ ಭ್ರಮೆ ಹುಟ್ಟಿಸುತ್ತಿರಬಹುದೆಂದು ಭಾವಿಸಿದೆ. ಹೇಳಿದೆ, ನೀವು ನಿಜವಾಗ್ಲೂ ಇಲ್ಲಿದ್ದೀರೇನು? ನೀವು ನನ್ನ ಕೈಬಿಟ್ಟಿರಿ ಎಂದುಕೊಂಡಿದ್ದೆ. ಗುರುಗಳು ಹೇಳಿದರು, ಯಾಕೆ ಗಾಬರಿಯಾಗ್ತೀಯ? ನಿನಗೇನೂ ಆಗೋದಿಲ್ಲ. ನಿನ್ನ ಸಾವಿಗೆ ಈ ದಿನಾಂಕ ಮತ್ತು ಸಮಯವನ್ನು ಭವಿಷ್ಯ ನುಡಿಯಲಾಗಿದ್ದುದು ನಿನಗೆ ನೆನಪಿಲ್ಲವೇನೋ? ನೀನಿನ್ನು ಮೃತ್ಯುವನ್ನು ಎದುರಿಸಬೇಕಾಗಿಲ್ಲ. ನೀನೀಗ ಸುರಕ್ಷಿತ. ನಾನು ನಿಧಾನವಾಗಿ ಎಚ್ಚರ ಪಡೆಯತೊಡಗಿದೆ. ಗುರುಗಳು ಕೆಲವು ಹಸಿರೆಲೆಗಳನ್ನು ತಂದು ಅರೆದು ಗಾಯದ ಮೇಲೆ ಹಚ್ಚಿದರು. ಹತ್ತಿರದ ಒಂದು ಗುಹೆಗೆ ಕರೆತಂದು ನನ್ನನ್ನು ನೋಡಿಕೊಳ್ಳುವಂತೆ ಕೆಲವರಿಗೆ ಸೂಚನೆ ಕೊಟ್ಟು ಸಾವನ್ನು ಕೂಡ ತಪ್ಪಿಸಿಕೊಳ್ಳಲು ಸಾಧ್ಯ ಎಂದವರೇ ಹೊರಟು ಹೋದರು. 2 ವಾರಗಳ ಅವಧಿಯಲ್ಲಿ ಗಾಯ ವಾಸಿಯಾಯಿತಾದರೂ ಅದರ ಕಲೆ ಇನ್ನೂ ಉಳಿದಿದೆ. ಆ ಅನುಭವದಿಂದ ನಿಜವಾದ ಹಾಗೂ ನಿಸ್ವಾರ್ಥಿಯಾದ ಗುರು ಎಷ್ಟೇ ದೂರದಲ್ಲಿದ್ದರೂ ಕೂಡ ತನ್ನ ಶಿಷ್ಯನಿಗೆ ಹೇಗೆ ನೆರವು ನೀಡುತ್ತಾರೆಂಬ ಸಂಗತಿಯನ್ನು ಕಂಡುಕೊಂಡೆ. ಗುರು ಶಿಷ್ಯ ಬಾಂಧವ್ಯವು ಅತಿ ಶ್ರೇಷ್ಠ ಹಾಗೂ ಅತಿ ಪವಿತ್ರವಾದುದು ಎಂಬುದನ್ನು ಅರಿತೆ. ಅದು ಅನಿರ್ವಚನೀಯವಾದುದು. ಬೋಲೋ ಸಬ್ ಸಂತ್ ಕಿ ಜೈ.